ಇಸ್ರೋ ಹಾಗೂ ಗ್ರಾಮೀಣಾಭಿವೃದ್ಧಿ ವಿಶ್ವವಿದ್ಯಾಲಯದ ಸಹಭಾಗಿತ್ವದಲ್ಲಿ ಗದಗ ನಗರದಲ್ಲಿ ನಿನ್ನೆ ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಆಯೋಜಿಸಲಾಗಿತ್ತು.
ಅವಾಗ ನೀವು ಎಲ್ಲ ಚಿಕ್ಕವರಾಗಿದ್ದಾಗ ಅಥವಾ ಅವರು ಎಲ್ಲದಕ್ಕಿಂತ ಮುಂದೆ ಹೋಗ್ತಿದ್ರು.
ಕಾರ್ಯಕ್ರಮದಲ್ಲಿ ಇಸ್ರೋ ಮಾಜಿ ಅಧ್ಯಕ್ಷ ಹಾಗೂ ಹೈದರಾಬಾದ್ನ ಭೌತಿಕ ಸಂಶೋಧನಾ ಪ್ರಯೋಗಾಲಯದ ಅಧ್ಯಕ್ಷ ಎ ಎಸ್ ಕಿರಣ್ ಕುಮಾರ್, ಪ್ರತಿಯೊಬ್ಬರೂ ವೈಜ್ಞಾನಿಕ ಮನೋಭಾವ ಬೆಳೆಸಿಕೊಳ್ಳಬೇಕು.
ಚಂದ್ರನ ಮೇಲೆ ಒಂದು ನಿರ್ಧಾರ
ಇತ್ತೀಚಿನ ದಿನಗಳಲ್ಲಿ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಯುವ ಸಮುದಾಯ ಆಸಕ್ತಿ ತೋರುತ್ತಿದ್ದು, ದೇಶ ಬಾಹ್ಯಾಕಾಶ ವಲಯದಲ್ಲಿ ಹೆಚ್ಚಿನ ಅಭಿವೃದ್ಧಿಗೆ ಪೂರಕವಾಗಿದೆ ಎಂದರು.
ಹೇಳಿದಂಗೆ ನಮಗೆ ಇಸ್ವಿಯಿಂದಲೇ ಕೇವಲ ಹತ್ತು ವರ್ಷ ಆಗಿತ್ತು. ಆ ಸಂದರ್ಭದಲ್ಲಿ ನಮಗೇನಕ್ಕೆ ಬಾಹ್ಯಾಕಾಶದ ಉಪಯೋಗ ಅಂತ ಎಷ್ಟೋ ಜನ ಕೇಳ್ಬೋದು. ಆದರೆ ಆ ಸಮಯದಲ್ಲಿ ನಮ್ಮ ದೇಶದ ಒಬ್ಬ ಶ್ರೇಷ್ಠ ವಿಜ್ಞಾನಿ.
ಮುಂದೊಮ್ಮೆ ಈ ಒಂದು ಬಾಹ್ಯಾಕಾಶದೊಳಗೆ
ದೂರದರ್ಶನದೊಂದಿಗೆ ಶಿಕ್ಷಕಿ ಗೀತಾಂಜಲಿ, ಕಾರ್ಯಕ್ರಮವು ವಿಜ್ಞಾನ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಲ್ಲಿ ಮತ್ತಷ್ಟು ಆಸಕ್ತಿ ಹಾಗೂ ಕ್ರಿಯಾಶೀಲತೆ ಮೂಡಿಸಲು ಸಹಕಾರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ವಿದ್ಯಾರ್ಥಿಗಳ ಬಳಗಕ್ಕೆ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಎಲ್ಲ ವಿದ್ಯಾರ್ಥಿಗಳು ಈ ಒಂದು ವಿಜ್ಞಾನದ ಪ್ರಾಮುಖ್ಯತೆಯನ್ನು ತಿಳ್ಕೊಂಡು ನಾವು ಇಂದು ಜಗತ್ತಿನಲ್ಲಿಯೇ ಅತ್ಯಂತ ಮುಂದುವರೆದ ರಾಷ್ಟ್ರ ಅಂತ ಅನ್ನಿಸ್ಕೋಬೇಕಾಯ್ತು ಅಂತಂದ್ರೆ ವಿಜ್ಞಾನದೊಳಗೆ ಏನಾದರೂ ಮೈಲುಗಲ್ಲನ್ನು ನಾವು ಸಾಧಿಸ್ಬೇಕು.
ವಿದ್ಯಾರ್ಥಿನಿ ಶಾಹೀನ್, ವಿಜ್ಞಾನದ ಬಗ್ಗೆ ಹೆಚ್ಚಿನ ಆಸಕ್ತಿ ಮೂಡುತ್ತಿದ್ದು, ಮುಂದಿನ ದಿನಗಳಲ್ಲಿ ವೈಜ್ಞಾನಿಕ ವಿಷಯದ ಬಗ್ಗೆ ಇನ್ನಷ್ಟು ತಿಳಿಯಲು ನೆರವಾಗಿದೆ ಎಂದರು.
ಬಯಸುತ್ತೇನೆ. ಇದಕ್ಕಾಗಿ ಇವು ನಾವು ಎಲ್ಲ ಮಾಡೆಲ್ಸ್ ಮಾಡುವುದರಿಂದ ನಮ್ ನಾವು ನಮ್ಮ ನಾವು ಒಂದು ವಿಜ್ಞಾನಿಯನ್ನು ಕಳೆ ಕಳೆದುಕೊಂಡಿದ್ದೇವೆ.